ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾಶೇಖರ್. ಸೊ acidity ಅನ್ನೋದು ತುಂಬ ಕಾಮನ್ ಆಗಿದೆ. ನೀವು ಎಷ್ಟು ಮಾತ್ರೆಗಳನ್ನು ತಗೊಳ್ತೀರೋ ಅಷ್ಟು acidity ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ನಮ್ಮ ದೇಹನ ಆಸಿಡಿಕ್ ಬಾಡಿ ಮಾಡ್ಕೋಬಾರ್ದು, ಆಲ್ಕಲಿನ್ ಬಾಡಿ ಥರ ಮಾಡ್ಕೋಬೇಕು. ಹೇಗೆ ಅಂತಂದರೆ, ಸೊ ನೀವು ನೀರಿಗೆ ಸ್ವಲ್ಪ ಅಡಿಗೆ ಸೋಡಾ ಇರುತ್ತಲ್ಲ ಅದು ಮತ್ತು ಉಪ್ಪು ಹಾಕ್ಕೊಂಡು ಕುಡಿತಾ ಹೋಗುವಂಥದ್ದು, ಅಥವಾ ಮಜ್ಜಿಗೆ ನೀರಿಗೆ ಮೆಂತ್ಯನ ಒಂದು ಸ್ವಲ್ಪ ತಿಂದ್ಬಿಟ್ಟು ಮಜ್ಜಿಗೆನ ಕುಡಿಯುವಂಥದ್ದು, ಅಥವಾ ಕಾಮಕಸ್ತೂರಿ ಬೀಜ ಮತ್ತು ಅಲೋವೆರಾ, ಸೊ ಇವೆರಡದ್ದು ಕಾಂಬಿನೇಷನ್ ಮಾಡಿಕೊಂಡು ಬೇರೆ ಸಪ್ರೇಟಾಗಿ ಕೂಡ ಕುಡಿಬೋದು. ಇಂಥದ್ದನ್ನು ಕುಡಿತಾ ಇರೋದು. ಸ್ವಲ್ಪ ನೀವು ಲಿಕ್ವಿಡ್ ಇಂಟೇಕನ್ನು ಹೆಚ್ಚು ಮಾಡಿಕೊಂಡು, ಸೊ ಉಪ್ಪು, ಖಾರ, ಹುಳಿ ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊತಾ ಬಂದರೆ ನಿಮ್ಗೆ ಅದಕ್ಕೆ ಯಾವುದೇ ರೀತಿ ಮಾತ್ರೆಗಳ ಅಗತ್ಯ ಇರೋದಿಲ್ಲ. ಸೊ ಮನೆಯಲ್ಲೇ ನೀವು ಖಂಡಿತ ಸರಿ ಮಾಡ್ಕೋಬೋದು. ಆಸಿಡಿಟಿಗೆ ಮುದ್ರಾ ಥೆರಪಿ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದರಲ್ಲಿ ವಾಯು, ಸೊ ವಾತದೋಷನ ಕಡಿಮೆ ಮಾಡ್ಕೋಬೇಕು ಅಂದರೆ ವಾಯು ಮುದ್ರನ ಪ್ರಾಕ್ಟೀಸ್ ಮಾಡಬೇಕು. ತುಂಬ ಆಸಿಡ್ ರಿಫ್ಲೆಕ್ಸ್ ಆಗಿ ನಿಮಗೆ ಸಂಕಟ ಆಗ್ತಿದ್ರೆ ಅಪಾನ ವಾಯು ಮುದ್ರ, ಇದು ಎರಡು, ಅಪಾನ ಮತ್ತು ವಾಯು ಎರಡರದ್ದು ಕಾಂಬಿನೇಷನ್. ಇದನ್ನು ಒಂದು 15 ನಿಮಿಷ ನೀವು ಹಾಕ್ಕೊಂಡ್ರೆ ಇಮ್ಮಿಡಿಯೇಟಾಗಿ ಆಸಿಡ್ ರಿಫ್ಲೆಕ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ.